ನಮಸ್ಕಾರ.
ಅಲ್ಲಿ ಬನ್ನೂರಲ್ಲಿ ನಮ್ಮ ಪ್ರತಿಭಟನೆಯನ್ನ ವಿರೋ ಇದು ಬಂಧನವನ್ನ ವಿರೋಧಿಸಿ ಪ್ರತಿಭಟಿಸ್ತವ್ರೆ.
ಹಾ ಹಾ
ಅದಕ್ಕೆ ಪೊಲೀಸ್ನವರು ಬಂಧಿಸ್ತೀವಿ ಅಂತ ಹೇಳಿ ಬೆದರಿಕೆ ಹಾಕ್ತಿದ್ರಂತೆ.
ಹಾ ಹಾ
ನೀವು ಇವತ್ತು ಮಾಡಬೇಡಿ, ನಾಳೆ ಮಾಡಬೇಡಿ ಅಂತ. ಅದು ಸಂವಿಧಾನದಲ್ಲಿ ಅವಕಾಶ ಇರೋದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆ.
ಹಾ ಹಾ
ರೈತ ವಿರೋಧಿ ನೀತಿಗಳನ್ನ ರೈತ ವಿರೋಧಿ ನೀತಿಗಳನ್ನ ಪ್ರತಿಭಟಿಸ್ಲಿಕ್ಕೆ ಪ್ರತಿಭಟನಾಕಾರರನ್ನ ಹತ್ತಿಕ್ತಾ ಇದಾರೆ.
ಹಾ
ದಯವಿಟ್ಟು ಪೊಲೀಸ್ ಇಲಾಖೆಗೆ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ಹೇಳ್ತೇನೆ, ಪ್ರತಿಭಟನೆ ಆಜನ್ಮ ಸಿದ್ಧ ಹಕ್ಕು.
ಓಕೆ, ಹೌದು.
ನಮಗೆ ಸಂವಿಧಾನಾತ್ಮಕವಾಗಿ ಸಿಗದೇ ಇದಂತ ಹಕ್ಕುಗಳನ್ನ ಪಡೀಲಿಕ್ಕೆ ಇದೊಂದು ಅಸ್ತ್ರ ಪ್ರತಿಭಟನೆ.
ಹ್ಮ್ ಹ್ಮ್
ದಯವಿಟ್ಟು ಅಲ್ಲಿ ಹದಿನೈದು ನಿಮಿಷನ ಅರ್ಧ ಗಂಟೆನ ಕಾಲಾವಕಾಶ ಮಾಡ್ಕೊಡ್ಬೇಕು, ಪ್ರತಿಭಟನೆಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಓಕೆ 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 ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ರಾಜ್ಯ ಸರ್ಕಾರ ಇವತ್ತು ಈ ಒಂದು ಹೊರಡಿಸಿದೆ, ಅದು ಕೇವಲ ಮೈಸೂರು ಮಂಡ್ಯ ಜಿಲ್ಲೆಗೆ ಮಾತ್ರ ಸೀಮಿತನಾ ಅಂತ ನೋಡಿ.
ಹ್ಮ್ ಹ್ಮ್ ಇಲ್ಲ, ಅವರು ಎಲ್ಲ ಕಡೆ ನಮ್ದು ಪ್ರತಿಭಟನೆ ಮಾಡ್ತಾವ್ರೆ. ಅಲ್ಲಲ್ಲಿ ಏನೇನ್ ಮಾಡ್ತಾವ್ರೆ ಅಂತ ನಮ್ಗೆ ಮುಂದೆ ಇನ್ನೊಂದು ಅರ್ಧ ಗಂಟೆ ಒಂದ್ ಗಂಟೆಲಿ ಗೊತ್ತಾಗುತ್ತೆ. ತುಮಕೂರು ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾ ಇದಾರೆ.
ಹಾ ಓಕೆ.
ಹಾವೇರಿ, ತುಮಕೂರು, ಬೇರೆ ಕಡೆ ಆಲ್ಮಟ್ಟಿ ಅಲ್ಲೆಲ್ಲ.
ಹಾ ಹಾ
ಮುಂದಿನ ದಿನ ಇನ್ನೊಂದು ಅರ್ಧ ಗಂಟೆ ಒಂದ್ ಗಂಟೆಲಿ ಎಲ್ಲೆಲ್ಲಿ ಏನೇನಾಗಿದೆ ಪರಿಸ್ಥಿತಿ ಅನ್ನೋದು ಗೊತ್ತಾಗುತ್ತೆ ಸರ್.
ಈಗ ನಿಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಹೇಳ್ತಾರೆ, ಕಪ್ಪು ಬಾವುಟ ಪ್ರದರ್ಶನ ಮಾಡೋದು ಕಾನೂನು ಬದ್ಧ ಬದ್ಧವಾದಂತ ಒಂದು ಸಂವಿಧಾನದಲ್ಲೇ ಇದೆ, ಯಾವ ದಿನ ಬೇಕಾದ್ರೆ ನಾವು ಅದನ್ನ ಪ್ರದರ್ಶನ ಮಾಡ್ಬೋದು ಮತ್ತೆ ಯಾವ ವಿಚಾರ ಕೂಡ ಮಾಡ್ಬೋದು ಅಂತ ಕೋರ್ಟ್ ಆದೇಶ ಕೂಡ ಇದೆ ಅಂತ ಹೇಳ್ತಾರೆ.
ಹಾ ಹಾ
ಇವ್ರ ಪೊಲೀಸ್ ಇಲಾಖೆ ಮಾತ್ರ ಇದನ್ನ ಹತ್ತಿಕ್ಕ ಕೆಲಸ ಮಾಡ್ತಲ್ಲ ಸರ್.
ಪೊಲೀಸ್ ಇಲಾಖೆ, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಏನ್ ಹೇಳ್ತಾರೆ ಆ ಕೆಲಸ ಮಾಡ್ತಾರೆ ಹೊರತಾಗಿ ಸಂವಿಧಾನದಲ್ಲಿ ಏನಿದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ಮೂಲಭೂತ ಹಕ್ಕು ಏನು, ಶಿಕ್ಷಣ ಮತ್ತೆ ಆರೋಗ್ಯವನ್ನ ಉಚಿತವಾಗಿ ಕೊಡ್ಬೇಕು.
ಓಕೆ, ಅಲ್ಲ ಕಾನೂನು ಏನ್ ಹೇಳುತ್ತೆ ಈಗ ಬಾಬಾ ಸಾಹೇಬ್ರು ಕೊಟ್ಟಂತ ಕಾನೂನು ಏನ್ ಹೇಳುತ್ತೆ ಅದು ಅದ್ರ ಪ್ರಕಾರ ತಾನೆ? ಹ್ಮ್ ಹ್ಮ್ ಹ್ಮ್
ಬೇಸಿಕ್ ಸಪೋರ್ಟ್ ಅವೆರಡುವೆ Fundamental rights.
ಹೌದು.
ಆ ರೈಟ್ಸ್ ನ ಉಲ್ಲಂಘನೆ ಮಾಡ್ತಾ ಇಲ್ಲ ನಾವು.
ಹ್ಮ್ ಹ್ಮ್
ಆ ರೈಟ್ಸ್ ನ ಉಲ್ಲಂಘನೆ ಮಾಡಿರೋರ್ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೀವಿ. ಆ ಮುಖಾಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಗ್ರಾಮೀಣ.
ಅಲ್ಲ, ಈಗ ನಿಮ್ ಜೊತೆಗೆ ಯಾರ್ಯಾರು ಬಂಧನ ಆಗಿದೆ ಈಗ ನಿಮ್ ಜೊತೆಲಿ?
ನಮ್ದು ವಿಶ್ವನಾಥ್, ನಾನು, ಶಿವರಾಮ್ ಅವರು, ಮತ್ತೆ ನಮ್ಮ ಕೂರ್ಗಳ್ಳಿ ರೇವಣ್ಣ ಅವರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಇವ್ರನ್ನ ಪ್ರತಿ ಬಂಧನ ಮಾಡಿದ್ದಾರೆ.
ಹಾ ಹಾ ಓಕೆ, ಅದ್ ಬಿಟ್ರೆ ಇನ್ಯಾರು ಇಲ್ವಾ?
ಆ ಕಡೆ ಮಂಡ್ಯದಲ್ಲಿ ಬಂಧನ ಮಾಡವ್ರೆ. ಅಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಅಲ್ಲಿ ಅಲ್ಲಿ ಮೂರು ಲೀಡರ್ಗಳು ಅಂತ ಸುದ್ದಿ ಇದೆ.
ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿದ್ದೆ ಒಂಬತ್ತು ಗಂಟೆ ಎಂಟು ಗಂಟೆನಲ್ಲಿ ಎಂಟೂವರೆನಲ್ಲಿ ಸಂತೋಷ್ ಅವರು ಇಲ್ಲ ಬಂಧನ ಆಗಿಲ್ಲ, ಸ್ಟ್ರೈಕ್ ಮಾಡ್ತಾ ಇದೀವಿ ಅಂತಂದ್ರು.
ಅವರು ಇದ್ರಷ್ಟು ಮಾಡ್ತಾ ಇದಾರೆ. ಅಂದ್ರೆ ಆ ಸಂಜಯ್ ಸರ್ಕಲ್ ಮಾಡ್ತಾ ಇರ್ಬೇಕು.
ಹೌದು ಹೌದು ಹೌದು.
ಹ್ಮ್
ಹಾಗಾಗಿ ಇಲ್ಲೇನು ಅಂತಂದ್ರೆ ಕಾನೂನು ಈ ವಿಚಾರ ಗೊತ್ತಿರೋ.
ಇದು ಮುಖ್ಯಮಂತ್ರಿಗಳ ಇದು ಮುಖ್ಯಮಂತ್ರಿಗಳ ಕ್ಷೇತ್ರ. ನಾವು ಸೆನ್ಸಿಟಿವ್ ಇರೋದ್ರಿಂದ ನಾವು ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನುವಂತ ಭಯದಿಂದ ನಮ್ಮ ಪೊಲೀಸ್ ಇಲಾಖೆ ಮುಂಜಾಗೃತಾ ಕ್ರಮವಾಗಿ ನಮ್ಮನ್ನ ಹತ್ತಿಕ್ಕಿದ್ದಾರೆ ಮತ್ತೆ ಬಂಧಿಸಿದ್ದಾರೆ.
ಓಕೆ. ಹಾ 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 ಹೆಂಗೆ ವ್ಯವಸ್ಥೆ ಹೆಂಗಿದೆ ಅಲ್ಲಿ ಊಟ ತಿಂಡಿ?
ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕೊಡ್ತಾರೆ, ಆದ್ರೆ ನಮ್ಮ ಹಕ್ಕುಗಳನ್ನ ಮುಚ್ಚಿ ಬೂದಿ ಮುಟ್ಟಿದ ಕೆಂಡದಂತೆ ಮುಚ್ಚಿಬಿಟ್ಟವ್ರೆ.
ಹಾ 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 ಹಾಗಾಗಿ ನಿಮ್ಮ ಬೆಂಬಲಿಗರು ಈಗ ಬಂದನಲ್ಲಿ
ಯಾವುದೇ ಸ್ವತಂತ್ರ ನಮ್ಮ ಹೋರಾ ನಮ್ಮ ಬೆಂಬಲಿಸಿ ಪ್ರತಿಭಟನೆ ವಿರೋಧಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬನ್ನೂರು ಸಂತೆಮಳದಲ್ಲಿ.
ಹಾ ಹಾ
ದಯವಿಟ್ಟು ಎಲ್ಲಾ ಸಾರ್ವಜನಿಕರು, ರೈತ ಮುಖಂಡರು ಆ ಸಮಯಕ್ಕೆ ಈಗ ತಕ್ಷಣವೇ ಅಲ್ಲಿ ಹೋಗ್ಬೇಕು ಅಂತ ಕರೆ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಈ ನಮ್ಮ ಮಾಧ್ಯಮದ ಮೂಲಕ ನೀವು.
ಹೌದು ಸರ್, ನಮಸ್ಕಾರ.
ಓಕೆ, ನಮಸ್ಕಾರ.